ಚಿತ್ರರಂಗದವರೇ ಆಗಿ ಚಿತ್ರರಂಗದಲ್ಲಿ ನಡೀತಿರುವ ಘಟನೆಗಳು, ಬೆಳವಣಿಗೆಗಳ ಬಗ್ಗೆ ಏನ್ ನಿಮ್ಮ ರಿಯಾಕ್ಷನ್?
ಅದೇ ನೋಡಿ, ಎಲ್ಲಾ ತರ ಶಕ್ತಿ ದೇವ್ರು ಕೊಟ್ಟು ನಾವು ಕೆಲವು ಸಮಯದಲ್ಲಿ ಇಂತಹ ಒಂದು ಸಣ್ಣ ವಿಚಾರದಲ್ಲಿ ದುಡುಕಿದ್ರೆ ಎಂತೆಂಥ ಸ್ಥಿತಿ ಆಗುತ್ತೆ, ಎಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ಅನ್ನೋದು ಬಹಳ ನೋವಿನ ಸಂಗತಿ.
ಇದು ಮಾಡು ಒಂಚೂರು.
ಅದನ್ನ ಹೇಳಕ್ಕಾಗಲ್ಲ, ಅವ್ರ ಅನುಭವಿಸೋರ್ಗೆ ಗೊತ್ತು. ಇನ್ನು ಮುಂದೆ ಯಾರು ಬೇರೆಯವರೆಲ್ಲ ಬುದ್ಧಿ ಕಲ್ತು ಹುಷಾರಾಗ್ಬೇಕು. ಯಾಕಂದ್ರೆ ಅದು ದುಡುಕುವಂತ ನೆಸೆಸಿಟಿ ಇರ್ಲಿಲ್ಲ ಅನ್ಸುತ್ತೆ.
ವಿಜಯಲ್ಲ
ಸರ್, ಒಬ್ಬ ನಟ ಅಂದ ತಕ್ಷಣ ಫಾಲೋವರ್ಸ್ ಇರ್ತಾರೆ, ಅಭಿಮಾನಿಗಳಿರ್ತಾರೆ, ಅವ್ರನ್ನ ಫಾಲೋ ಮಾಡ್ತಾರೆ.
ಬ್ರೋ ಕೈ ಬರ್ತಾ ನೀರು ಅಂದಲ್ಲ.
ಸೊ ಈ ವಿಚಾರದಲ್ಲಿ ಏನ್ ಸಂದೇಶ ಹೋಗ್ಬೇಕು ಅಭಿಮಾನಿಗಳಿಗೆ, ಏನ್ನ ಫಾಲೋ ಮಾಡ್ಬೇಕು ಅನ್ಸುತ್ತೆ?
ಈ ಕಡೆ ಕೈ ತೆಗಿಯ ಸ್ವಲ್ಪ, ನಾನು ಕಾಣ್ತಿಲ್ಲ.
ಅದೇ ನಾನು ಹೇಳ್ದಲ್ಲ, ಅಭಿಮಾನಿಗಳು ಯಾವತ್ತಿದ್ರು ಅಭಿಮಾನಿಗಳೇ. ಯಾಕಂದ್ರೆ ಅವ್ರು ಒಂದು ಸಲ ಅವರು ಮನ್ಸು ಕೊಟ್ಮೇಲೆ ಅವ್ರ ಮನೇಲಿ ಈಗ ತಂದೆ ತಾಯಿ, ಅಕ್ಕ ತಮ್ಮ, ಅಣ್ಣ ತಮ್ಮಂದಿರು ಏನ್ ತಪ್ಪು ಮಾಡಿರ್ತಾರೆ ಅದನ್ನ ಏನೇ ಆದ್ರೂ ಅವರು ಅವ್ರ ಮನೆಯವರು ಅಂತ ಅನ್ಕೊಂಡು ಅರ್ಪಿಸ್ಕೊಂಡಿರ್ತಾರೆ. ಇದನ್ನೆಲ್ಲ ಜವಾಬ್ದಾರಿ ಇಟ್ಕೊಂಡು ಸ್ವಲ್ಪ ಪಾಪ ದುಡುಕ್ಬಾರ್ದಾಗಿತ್ತು. ಅದು ಏನಕ್ಕೆ ದುಡುಕಿದ್ದಾರೆ, ಏನಾಗಿದೆ, ಇನ್ ಮುಂದೆ ಅದು ಮುಂದಿನ ಪ್ರಕಾರ ಗೊತ್ತಾಗುತ್ತೆ.
ಬ್ಯಾನ್ ಆಗ್ಬೇಕು ಅನ್ನುವಂತ ವಿಚಾರ ಕೇಳ್ಬಿಡ್ತಾ ಇದೆ ಇಂಡಸ್ಟ್ರಿಯಲ್ಲಿ.
ಫೋನ್ ತಗ್ಸು ವಿಜಯ್.
ಸರ್, ಬ್ಯಾನ್ ಆಗೋ ವಿಚಾರ ಈ ದೊಡ್ಡವ್ರುಗಳು ಅವ್ರು ಯೋಚನೆ ಮಾಡೋದು.
ನೀನ್ ಇನ್ ಸ್ವಲ್ಪ ಫೈಟ್ ಮಾಡು. ನಾ ರಿಂಗ್ ರಿಂಗ್ ಬರ್ತಾ ಇದೆ ಕೆಳಗೆ ಕೆಳಗೆ ದೊಡ್ಡದು.
ಬ್ಯಾನ್ ಆಗೋದಕ್ಕೆ ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳ್ತೀನಿ, ಏನೇ ಆಗಿರ್ಲಿ ಅವ್ರು ಪರ್ಸನಲ್ದು ಪರ್ಸನಲ್ ಆಗಿದೆ, ಪರ್ಸನಲ್ ಮಾಡಿದ್ದಾರೆ, ಅದು ತಪ್ಪೇ ತಪ್ಪೇ ಇದೆ, ತಪ್ಪು ಮಾಡಿದ್ರೆ ತಪ್ಪೇ ಅದು. ಅದಕ್ಕೆ ಬ್ಯಾನ್ ಮಾಡೋದಾಗ್ಲಿ ಇನ್ನೊಂದಲ್ಲಿ ಈಗ ಸಾಕಷ್ಟು ಜನ ನಿರ್ಮಾಪಕರು ದುಡ್ಡು ಹಾಕಿದ್ದಾರೆ, ಮಾಡ್ತಿದ್ದಾರೆ, ಅವರೆಲ್ಲ ಈಗ ಬೀದಿಗೆ ಬರ್ಬೇಕಾಗತ್ತೆ, ಎಲ್ಲ ಕೋಟ್ಯಾಂತರ ರೂಪಾಯಿ ಹಾಕಿರೋದು. ಆ ಥರ ಅಲ್ಲ, ಬ್ಯಾನ್ ವಿಚಾರ ದೊಡ್ಡವ್ರು ಯೋಚನೆ ಮಾಡೋದು.
ಏನಕ್ಕೆ ನಿರ್ಮಾಪಕರ ಅನ್ನೋದಕ್ಕಿಂತ ಒಬ್ಬ ಹಣ, ನಿರ್ಮಾಪಕರ ಹಣಕ್ಕಿಂತ ಒಂದು ಪ್ರಾಣ ಮುಖ್ಯ ಅಲ್ವಾ ಅನ್ನುವಂತ ವಿಚಾರ ಚರ್ಚೆ ಆಗ್ತಾ ಇರುವಂತದ್ದು.
ಸ್ವಲ್ಪ ಕೈ ತೊಗೊಳ್ಳೋ ಆ ಕಡೆ ಕೆಳಗೆ.
ಅದಿದೆ ಪ್ರಾಣ ಮುಖ್ಯ ಆಗಿರೋದಕ್ಕೆ ಈಗ ಅಲ್ಲಿ ಹೋಗಿದೆ ಪ್ರಾಣ, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ, ಏನು ಉದ್ದೇಶ ಆಗಿದೆ ಅದ್ರ ಪ್ರಕಾರನೇ ನ್ಯಾಯಾಧೀಶರು ತೀರ್ಪು ಕೊಡಬೇಕು.
ವಿಜಯ್, ಕೈ ಆ ಕಡೆಗೆ ಹೋಗ್ಬೇಕು.
ಅದ್ರ ಜೊತೆಗೆ ಈಗ ದುಡ್ಡು ಹಾಕಿರೋರ್ ಗತಿ ಏನು ಅನ್ನೋದನ್ನ ನ್ಯಾಯಾಧೀಶರು ಕರೆಕ್ಟಾಗಿ ಕೂಲಂಕುಷವಾಗಿ ನೋಡಿ ಅದಕ್ಕೆ ಒಂದು ನಿರ್ಧಾರ ಕೊಡ್ಬೇಕು. ಇಲ್ಲಿ ನಮ್ಮ ಇಂಡಸ್ಟ್ರಿ ಅವರು ಬ್ಯಾನ್ ಮಾಡೋದು ಇನ್ನೊಂದು ಮಾಡೋದು ಅದೆಲ್ಲ ನಡೆಯುವಂತ ವಿಷಯ ಅಲ್ಲ. ಯಾಕಂದ್ರೆ ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನ್ ತೊಂದರೆ ಇದೆ, ಏನೇನು ಪರಿಸ್ಥಿತಿ ಇದೆ ಅದು ಅವರೇ ಯೋಚನೆ ಮಾಡೋದು.
ಸರ್, ಬಹಳಷ್ಟು ಸಲ ಯಾವುದೇ ಒಳ್ಳೇದು ಕೆಟ್ಟದು ಆದಾಗ ಇಂಡಸ್ಟ್ರಿ ಅವ್ರು ರಿಯಾಕ್ಟ್ ಮಾಡ್ತಾರೆ ಮುಂದೆ ಬಂದು. ಬಟ್ ಈ ವಿಚಾರದಲ್ಲಿ ಬಹಳಷ್ಟು ಜನ ರಿಯಾಕ್ಟ್ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ, ಮೌನ ವಹಿಸಿದ್ದಾರೆ.
ಯಾಕೆ
ಯಾಕೆ?
ನೋಡಿ, ನಾನು ಆಸ್ ಒಬ್ಬ ಸ್ನೇಹಿತನಾಗಿ, ನನಗೆ ಅದನ್ನ ಇನ್ನೂ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ.
ಕೆಳಗಿನ ಫೋನ್ ಕೈ ಬರುತ್ತೆ ಬ್ರೋ.
ಸೊ ಹಂಗಾಗಿ ಯಾರು ಯಾಕೆ ಮುಂದೆ ಬಂದಿಲ್ಲ ಅಂದ್ರೆ ಏನು ಅಂತಾನೆ ಗೊತ್ತಾಗ್ತಿಲ್ಲ. ಇಂಥ ಒಂದು ಸ್ಥಿತಿ Darshan ಗೊತ್ತಲ್ಲ, ಏನಕ್ಕೆ ಬಂದಿದೆ, ಯಾಕೆ ಹಿಂಗಾಯ್ತು ಅನ್ನೋದಕ್ಕೆ ಇನ್ನೂ ಯೋಚನೆ ಮಾಡ್ತಾ ಇದೀವಿ ಹೊರತು ನಮ್ ಕೈಲೂ ಅದನ್ನ ಡೈಜೆಸ್ಟ್ ಮಾಡ್ಕೊಂಡು ಅದಕ್ಕೆ ಉತ್ತರ ಕೊಡೋಕೆ ಶಕ್ತಿನೇ ಇಲ್ಲ, ಅದಕ್ಕೆ ಅರ್ಥನೇ ಆಗ್ತಾ ಇಲ್ಲ.
ಏನೋ ಕೈ ಇಲ್ಲಿ ಇಲ್ಲಿ ಇಟ್ಕೊಂಡಿದ್ದೀನಿ.
ಸರ್, ರೌಡಿ ಶೀಟರ್ ಅನ್ನೋ ಇದನ್ನ ಈ ಮೂಲಕ ತೆಗಿಬೇಕು ಅಂತ ಹೇಳ್ತಾ ಇರುವಂತದ್ದು. ಬಟ್ ಕನ್ನಡ ಚಿತ್ರರಂಗದಲ್ಲಿ ಯಾರನ್ನೂ ಕೂಡ ಇಲ್ಲಿ ತನಕ ರೌಡಿ ಶೀಟರ್ ಅಂತ ಪರಿಗಣಿಸಿಲ್ಲ. ಸೊ ಇದ್ರ ಬಗ್ಗೆ?
ಈಗ ನಾನು ನನ್ನ ಪ್ರಕಾರ ಹೇಳ್ಬೇಕು ಅಂದ್ರೆ ನೋಡಿ, ಅವಿಚಲ್ ಅಂತಾರೆ, ಸತತವಾಗಿ ಕೊಲೆಗಳು ಮಾಡ್ತಿರೋರಿಗೆ ಅವ್ರು ರೌಡಿ ಶೀಟರ್ ಅಂತ ಮಾಡ್ತಾರೆ. ಇದು ಏನ್ ಅಚಾತುರ್ಯದಿಂದ ಯಾಕಿಂತ ಒಂದು ದುಡುಕು ಒಂದು ನಿರ್ಧಾರ ತಗೊಂಡು ಈ ತರ ಮಾಡ್ಕೊಂಡಿದ್ದಾರೆ ಅದು ಗೊತ್ತಿಲ್ಲ. ಇದಕ್ಕೆ ಆ ತರ ಹಾಕೋದು ಅರ್ಥ ಇರಲ್ಲ. ಅದು ಸಾಕಷ್ಟು ತಪ್ಪುಗಳು ಕಂಟಿನ್ಯೂಸ್ ಆಗಿ ನಡೆದಾಗ, ಅದು ಸೇಮ್ ಒಂದು ಕ್ರೈಮ್ ನಡೆದಾಗ ಮಾತ್ರ ಈ ಒಂದು ನಿಮ್ಮ ಪ್ರಕಾರ ರೌಡಿ ಶೀಟ್ರು ಇಂಥದ್ದೆಲ್ಲ ಬರೋದು ನನ್ನ ಪ್ರಕಾರ. Thank you.